ಸರ್ಕಾರಿ ನೌಕರರಿಗೆ ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಹಾಗೂ ಯೋಜನೆಯಡಿ ಸರ್ಕಾರಿ ನೌಕರರ ನೋಂದಾವಣೆ ಮತ್ತು ಆಯ್ಕೆ ಕುರಿತು ಸೂಚನೆಗಳನ್ನು karnataka ರಾಜ್ಯ ಸರ್ಕಾರದ ಸಚಿವಾಲಯ ಬಿಡುಗಡೆ ಮಾಡಿದೆ. ಹಾಗಾಗಿ ಈ ಒಂದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಏನಾಗಿದೆ, ಇದು ಕಡ್ಡಾಯವಾಗಿಲ್ಲ, ಇದು ಒಂದು ಐಚ್ಛಿಕವಾಗಿದೆ. ಕೆ ಎಸ್ ಎಸ್ ಯೋಜನೆಯು ರಾಜ್ಯ ಸರ್ಕಾರದ ನೌಕರರಿಗೆ ಐಚ್ಛಿಕವಾಗಿದ್ದು, ಯೋಜನೆಯಡಿ ಸರ್ಕಾರಿ ನೌಕರರು ವೈದ್ಯಕೀಯ ಸೌಲಭ್ಯವನ್ನು ಪಡೆಯಲು ಅಥವಾ ಇದರಿಂದ ಹೊರಗುಳಿಯಲು ಇಚ್ಛೆ ವ್ಯಕ್ತಪಡಿಸತಕ್ಕಂಥ ಸಂಬಂಧ ವಿವಿಧ ಒಂದು ಸೂಚನೆಗಳನ್ನು ನೀಡಲಾಗಿದೆ. ಆ ಸೂಚನೆಗಳನ್ನು ಗಮನಿಸಿಕೊಂಡು ತಾವು ಈ ಯೋಜನೆಗೆ ಒಳಪಡಬಹುದು, ಇಲ್ಲವೇ ಈ ಯೋಜನೆಯಿಂದ ಹೊರಗಡೆ ಇರಬಹುದಾಗಿದೆ. ಸೊ ಯೋಜನೆಯಡಿ ಸರ್ಕಾರಿ ನೌಕರರು ಒಳಪಡ್ತಕ್ಕಂಥ ಕಾರ್ಯವಿಧಾನದ ಬಗ್ಗೆ ಏನಂತ ಹೇಳಿದ್ರೆ, ಈ ಯೋಜನೆಯು ಎಲ್ಲ ಅರ್ಹ ಸರ್ಕಾರಿ ನೌಕರರಿಗೆ ಅನ್ವಯವಾಗಲಿದ್ದು, ಯೋಜನೆಯ ಸೌಲಭ್ಯ ಪಡೆಯುವುದು ಐಚ್ಛಿಕ, ಆಪ್ಷನಲ್ ಆಗಿದೆ, ಇದು ಕಡ್ಡಾಯವಾಗಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಸರ್ಕಾರಿ ನೌಕರರು ಈ ಯೋಜನೆಯ ಸದುಪಯೋಗ ಪಡೆಯಲು ಇಚ್ಛಿಸಿದಲ್ಲಿ ಮಾತ್ರ ತನ್ನ ಆಯ್ಕೆಯನ್ನು ಸೂಚಿಸಬಹುದಾಗಿದೆ. ಇಚ್ಛೆ ಇಲ್ಲದ ಪಕ್ಷದಲ್ಲಿಯೂ ಸಹ ನಿಗದಿತ ನಮೂನೆಯಲ್ಲಿ ನಾವು ಇದನ್ನು ಸೇರ್ಪಡೆ ಆಗುವುದಿಲ್ಲ ಎಂದು ತಿಳಿಸಬಹುದಾಗಿದೆ. ನೋಂದಾವಣೆಗೆ ಸಂಬಂಧಿಸಿದಂತೆ ಉಲ್ಲೇಖಿತ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಆದೇಶದ ಅನುಬಂಧಗಳಲ್ಲಿ ನೋಂದಾವಣೆ ಅರ್ಜಿ ನಮೂನೆಗಳನ್ನು, ವಿವಿಧ ಘೋಷಣಾ ಪತ್ರಗಳನ್ನು ಹಾಗೂ ನೋಂದಾವಣೆ ಕಾರ್ಯವಿಧಾನಗಳನ್ನು ನಿರ್ದಿಷ್ಟಪಡಿಸಲಾಗಿದೆ. ಇವುಗಳನ್ನು ಎಲ್ಲ ಸರ್ಕಾರಿ ನೌಕರರು ಹಾಗೂ ಡಿ ಡಿ ಒಗಳು ತಪ್ಪದೇ ಅನುಸರಿಸತಕ್ಕದ್ದು. ಎಚ್ ಆರ್ ಎಂ ಎಸ್ ತಂತ್ರಜ್ಞಾನದಲ್ಲಿ ಕೂಡ ಡಿ ಡಿ ಒಗಳು ಅರ್ಜಿಗಳನ್ನು ಅಪ್ಲೋಡ್ ಮಾಡಲು ಕ್ರಮ ವಹಿಸತಕ್ಕಂಥದ್ದು. ಈ ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರನ್ನು ನೋಂದಾಯಿಸುವ ಬಗ್ಗೆ ಎಚ್ ಆರ್ ಎಂ ಎಸ್ ನಿರ್ದೇಶನಾಲಯವು ಸಹ ದಿನಾಂಕ ಇಪ್ ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತ್ಮೂರು ಹಾಗೂ ಐದು ಆರು ಎರಡು ಸಾವಿರ ಇಪ್ಪತ್ತ್ಮೂರರಂದು ವಿವರವಾಗಿರ್ತಕ್ಕಂಥ ಮಾರ್ಗಸೂಚಿಗಳನ್ನು ಹಾಗೂ K S S D D O ಬಳಕೆದಾರರ ಕೈಪಿಡಿ, ವೆಬ್ ಅಪ್ಲಿಕೇಶನ್ ಮುಂತಾದ ವಿವರಗಳನ್ನು ನೀಡಿರುತ್ತದೆ. ಈ ಸೂಚನೆಗಳನ್ನು ಎಲ್ಲ ಇಲಾಖೆಗಳ ಡಿ ಡಿ ಒಗಳು ತಪ್ಪದೆ ಅನುಸರಿಸುವ ಅನುಸರಿಸುವುದು ಹಾಗೂ ನೌಕರರ ನೋಂದಾವಣೆಯನ್ನು ಚುರುಕುಗೊಳಿಸುವುದಾಗಿದೆ. ಸರ್ಕಾರಿ ನೌಕರರ ಯೋಜನೆಗೆ ಒಳಪಡಲು ಆಯ್ಕೆಯನ್ನು ವ್ಯಕ್ತಪಡಿಸಲು ಉದ್ದೇಶಿಸಿದಲ್ಲಿ ಮೇ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೈದರ ಒಳಗಾಗಿ ತನ್ನ ಸಂಬಂಧ ಈ ಸಂಬಂಧ ಅನುಬಂಧ ಎರಡರ ನಮೂನೆ ಒಂದರ ಘೋಷಣೆಯನ್ನು ತನ್ನ ಮೇಲಾಧಿಕಾರಿ ಮೂಲಕ ಡಿ ಡಿ ಒಗೆ ಸಲ್ಲಿಸತಕ್ಕದ್ದು. ಅಂದರೆ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತಾವು ಈ ಯೋಜನೆಗೆ ಒಳಪಡುತ್ತಿದ್ದರೆ ಒಂದು ಅನುಬಂಧ ಎರಡರ ನಮೂನೆ ಒಂದನ್ನು ಭರ್ತಿ ಮಾಡಿ ಕೊಡ್ತಕ್ಕಂಥದ್ದು ಅತ್ಯವಶ್ಯಕವಾಗಿದೆ. ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಆ ಹಣ ಏನಾಗಿದೆ ಎಚ್ ಆರ್ ಎಂ ಎಸ್ನಲ್ಲಿ ಕಟಾಯಿಸಲಾಗುವುದು. ನೋಡಿ, ವಂತಿಕೆಯನ್ನು, ಈ ಯೋಜನೆಯ ವಂತಿಕೆಯನ್ನು ಮೇ ಇಪ್ಪತ್ತೈದರ ಮಾಹಿತಿಯಿಂದ ಸ್ವಯಂಚಾಲಿತವಾಗಿ ಎಚ್ ಆರ್ ಎಂ ಎಸ್ನಲ್ಲಿ ಕಟಾಯಿಸಲಾಗುವುದು.
ನೌಕರರು ಈ ಯೋಜನೆಗೆ ಒಳಪಡದೇ ಇರಲು ಕೂಡ ಇಚ್ಛಿಸಿದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಸಂಬಂಧ ಅನುಬಂಧ ಎರಡು ನಮೂನೆ ಎರಡರ ಘೋಷಣೆಯನ್ನು ತನ್ನ ಮೇಲಾಧಿಕಾರಿಗಳಿಗೆ, ಡಿ ಡಿ ಒಗಳಿಗೆ ಸಲ್ಲಿಸತಕ್ಕದ್ದು. ತಪ್ಪಿದ್ದಲ್ಲಿ ಇಂಥ ನೌಕರರ ಯೋಜನೆಗೆ ಒಳಪಡಲು ಇಚ್ಛಿಸಿದ್ದಾರೆ ಎಂದು ಪರಿಗಣಿಸಿ ಮೇ ಎರಡು ಸಾವಿರ ಇಪ್ಪತ್ತೈದರಿಂದ ಎಚ್ ಎಂ ಆರ್ ಎಸ್ ಮುಖಾಂತರ ಒಂದು ವಂತಿಕೆಯನ್ನು ಕಟಾವು ಮಾಡಲಾಗುತ್ತದೆ. ವಂತಿಕೆ ಹೇಗಿದೆ ಅಂತಂದರೆ, ಗ್ರೂಪ್ ಎ ನೌಕರರಿಗೆ ತಿಂಗಳಿಗೆ ಸಾವಿರ ರೂಪಾಯಿ, ಗ್ರೂಪ್ ಬಿ ನೌಕರರಿಗೆ ತಿಂಗಳಿಗೆ ಐದು ನೂರು ರೂಪಾಯಿ, ಗ್ರೂಪ್ ಸಿ ನೌಕರರಿಗೆ ಮುನ್ನೂರ ಐವತ್ತು ರೂಪಾಯಿ, ಗ್ರೂಪ್ ಡಿ ನೌಕರರಿಗೆ ಇನ್ನೂರ ಐವತ್ತು ರೂಪಾಯಿ. ತಾವು ಈಗಾಗಲೇ ವೈದ್ಯಕೀಯ ಭತ್ಯೆಯಾಗಿ ಐದು ನೂರು ರೂಪಾಯಿ ಪಡೆಯುತ್ತಿದ್ದೀರಿ. ಹಾಗಾಗಿ ಗ್ರೂಪ್ ಸಿ ಮತ್ತು ಡಿ ನೌಕರರಿಗೆ ಮುನ್ನೂರ ಐವತ್ತು ಮತ್ತು ಇನ್ನೂರ ಐವತ್ತಿದ್ರೆ ಗ್ರೂಪ್ ಬಿ ನೌಕರರಿಗೆ ಐದು ನೂರು ರೂಪಾಯಿ ಇದೆ ಮತ್ತು ಗ್ರೂಪ್ ಎದವರಿಗೆ ಸಾವಿರ ರೂಪಾಯಿ ಇದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಳ್ಬೇಕು. ಒಂದೊಮ್ಮೆ ತಾವು ಇಚ್ಛಿಸಿದಲ್ಲಿ ಪ್ರತಿ ತಿಂಗಳು ಈ ಒಂದು ಹಣವನ್ನು, ವಂತಿಗೆಯನ್ನು ಕಡಿತಗೊಳಿಸಲಾಗುತ್ತದೆ. ತಮ್ಮ ಎಚ್ ಎಂ ಎಸ್ ಖಾತೆಯ ಮೂಲಕ ಈ ಒಂದು ಹಣವನ್ನು ಕಡಿತಗೊಳಿಸಲಾಗುತ್ತದೆ. ಹಾಗಾಗಿ ಸರ್ಕಾರಿ ನೌಕರರೇ, ತಮಗೆ ಈ ಒಂದು ಯೋಜನೆಗೆ ಆಯ್ಕೆ ಮಾಡಿಕೊಳ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಅಧಿಕಾರ ನೀಡಲಾಗಿದೆ. ಹಾಗಾಗಿ ಕಡ್ಡಾಯವಲ್ಲ. ತಾವುಗಳು ಇಚ್ಛಿಸಿದ್ದೇ ಆದರೆ ಅನುಬಂಧ ಒಂದು, ಅನುಬಂಧ ಎರಡರಲ್ಲಿ ಇದೆ, ನೋಡ್ತಾ ಇರ್ಬೋದು. ಇದರಲ್ಲಿ ಕುಟುಂಬ ಎಂದರೆ ಏನು ಅಂತಕ್ಕಂಥ ಒಂದು ವಿವರ ಕೂಡ ಇದೆ, ತಾವು ನೋಡಬಹುದಾಗಿದೆ. ಹಾಗಾಗಿ ಕುಟುಂಬ ಅಂದರೆ ತಂದೆ, ತಾಯಿ ಮತ್ತು ಅವರಿಂದ ಅವಲಂಬಿತವಾಗಿರ್ತಕ್ಕಂಥದ್ದು. ಈಗ ಅನುಬಂಧ ನೋಡ್ತಾ ಹೋಗಿ, ಅನುಬಂಧ ಎರಡರಲ್ಲಿ ನಮೂನೆ ಒಂದಿದೆ. ಇದು ತಾವು ಇಚ್ಛಿಸಿದ್ದಲ್ಲಿ ಈ ರೀತಿಯ ಒಂದು ಅರ್ಜಿಗೆ ತಾವು ಭರ್ತಿ ಮಾಡಿ ಕೊಡ್ತಕ್ಕಂಥದ್ದು. ಹೆಸರಿದೆ, ಪದನಾಮ ಇದೆ, ವೃಂದ ಅಂದರೆ ಗ್ರೂಪ್ ಎ ಬಿ ಸಿ ಡಿಯಲ್ಲಿ ಯಾವುದಿದೆ ಅದು ಟಿಕ್ ಮಾಡಬೇಕು, ಇಲಾಖೆ, ನಂತರ ಮೊದಲ ಒಂದು ಕೆ ಜಿ I D ಸಂಖ್ಯೆಯನ್ನು ಬರೀಬೇಕು. ಅಲ್ಲದೆ ತಮ್ಮ ಹೆಸರನ್ನು ಬರೆದು ನಾನು ನಗದು ರಹಿತ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆಗೆ ಒಳಪಡಲು ಇಚ್ಛಿಸಿದ್ದೇನೆ ಹಾಗೂ ನನ್ನ ಸಂಬಳದಲ್ಲಿ ಯೋಜನೆಯ ಮಾಸಿಕ ವಂತಿಕೆ ರೂಪಾಯಿ ಎ ಬಿ ಸಿ ಡಿಗೆ ಅನುಗುಣವಾಗಿ ಎಷ್ಟಿರುತ್ತೆ ಅದನ್ನು ನಮೂದಿಸಿ ಕಟಾವಣೆ ಮಾಡಲು ಒಪ್ಪಿದೆ ಅಂತೇಳಿಬಿಟ್ಟು ತಾವು ಬರೆದು ದಿನಾಂಕದೊಂದಿಗೆ ಸಹಿ ಮಾಡಿ ಕೊಡಬೇಕು. ಹಾಗೆ ನಮೂನೆ ಎರಡು, ತಾವು ಇಚ್ಛಿಸದೇ ಇದ್ದಲ್ಲಿ, ಈ ಒಂದು ಯೋಜನೆಗೆ ತಾವು ಒಳಪಡದೇ ಇದ್ದಲ್ಲಿ ನಮೂನೆ ಎರಡರಲ್ಲಿ ಕೂಡ ತಾವುಗಳು ತಮ್ಮ ಹೆಸರು, ನಂತರ ಪದನಾಮ, ವೃಂದ, ಇಲಾಖೆ ಮತ್ತು ಕೆ ಜಿ I D ಸಂಖ್ಯೆ, ತಮ್ಮ ಹೆಸರನ್ನು ಬರೆದು ನಾನು karnataka ದ ಈ ಒಂದು ನಗದು ರಹಿತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡಲು ಇಚ್ಛಿಸುವುದಿಲ್ಲ ಎಂದು ತಾವುಗಳು ಈ ಒಂದು ನಮೂನೆಯನ್ನು ಭರ್ತಿ ಮಾಡಿ ಇಪ್ಪತ್ತು ಐದು ಎರಡು ಸಾವಿರ ಇಪ್ಪತ್ತೈದರ ಒಳಗಡೆ ನೀಡ್ತಕ್ಕಂಥದ್ದು ಅತ್ಯವಶ್ಯಕವಾಗಿದೆ. ಹಾಗಾಗಿ ಸರ್ಕಾರ ನೌಕರರೇ ಗಮನಿಸಿ, ಈ ಒಂದು ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಗೆ ತಾವುಗಳು ಸೇರ್ಪಡೆ ಮಾಡುವುದಾಗಿದ್ದರೆ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರ ಇಪ್ಪತ್ತೈದರ ಒಳಗಡೆ, ಅಂದರೆ ಮೇ ಇಪ್ಪತ್ತರ ಒಳಗಡೆ ತಾವು ನಮೂನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದೇ ಆದರೆ ಅಂದಿನಿಂದ ಮೇ ಒಂದು ವೇತನದಲ್ಲೇ ಇದಕ್ಕೆ ಸಂಬಂಧಪಟ್ಟತಕ್ಕಂಥ ವಂತಿಗೆಯನ್ನು ಕಡಿತಗೊಳಿಸಲಾಗುತ್ತದೆ. ಹಾಗಾಗಿ ಶೀಘ್ರದಲ್ಲೇ ತಾವುಗಳು ಈ ಅರ್ಜಿಯನ್ನು ತಮ್ಮ ತಮ್ಮ ಡಿ ಡಿ ಒಗಳಿಗೆ ಭರ್ತಿ ಮಾಡಿ ಕೊಡಬಹುದಾಗಿದೆ. ಧನ್ಯವಾದಗಳು.